ಏನ್ ಆಗ್ ನೋಡ್ತಾ ಇದ್ಯಾ? ಶಾಕ್ ಆಯ್ತಾ? ಆಗ್ಲೇಬೇಕು.
ಹಾ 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 ಆ ದಂಗ ನಕ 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 ಬರ್ರ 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 ಬರ್ರ.
ವ್ಲಾಗ್ ಮಾಡ್ತಾ ಹೋಗ್ತಾ ಯಾರೋ ಹೊಗೆ ಹಾಕ್ಸ್ಕೊಂಡಿದ್ದಾರೆ. ಇಲ್ಲಿಂದ ಹೋಗೋ ದಾರಿಯಲ್ಲಿ ಯಾರಾದರೂ ಸತ್ತಿದ್ರೆ ನೋಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತಂತೆ. ನೋಡೋಣ, ಇಲ್ಲಿ ನೋಡ್ಕೊಂಡು ಬಂದಿದ್ದೀನಿ, ನನಗೂ ಒಳ್ಳೇದಾಗ್ಬಿಟ್ಟು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ ನೋಡೋಣ.
ನೀನು ಬೆಳೀತಾ ಇದೀಯ ಕಣೋ, ಹುಷಾರು, ಬೆಳೀತಾ ಇದೀಯ ನೀನು.
ಮತ್ತಿನ್ನ ಪವರ್ ಗಿವರೆಲ್ಲ ಕೇಳಕ್ಕೆ ಹೋಗ್ಬಿಡ್ರಿ ಗುರು. Royal Enfield ಅಂದರೆ ನೀವು ಅನ್ಕೊಂಬಿಡ್ರಿ Royal Enfield ಒಂದು ಸುಮ್ಮನೆ ಒಂದು ಬೈಕು, ಸುಮ್ಮನೆ ಬೈಕ್ ಥರ ಫೀಲ್ ಮಾಡ್ಕೊಂಡು ಓಡಾಡ್ಸ್ಕೊಂಡು ಇರಬೇಕು ಅಷ್ಟೇ, ಅದು ಅನ್ಕೊಂಬಿಡ್ರಿ. ರಾಯಲ್ ಎನ್ಫೀಲ್ಡಲ್ಲಿ ಪವರು, ಟಾರ್ಕ್ ಎಷ್ಟು, ಪವರ್ ಎಷ್ಟು, ಅದೆಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಕೋಬೇಡ್ರಿ.
ಬಿಟ್ಲೆ ಅಣ್ಣ.
ಏನೋ ರಾಯಲ್ ಎನ್ಫೀಲ್ಡಲ್ಲಿ ಕುತ್ಕೊಂಡು ಹೋಗ್ತಾ ಇದ್ರೆ ಏನೋ ಒಂಥರ ಗತ್ತಿರುತ್ತೆ. ಎಂಥ ಗೇ ನನ್ನ ಮಗ ಆದರೂ ಪರವಾಗಿಲ್ಲ, ಅವ್ನು ತೊಗೊಂಬಂದು Royal Enfield ಮೇಲೆ ಕುಣಿಸು ಓಡಿಸು ಅಂದರೆ ಅವನಿಗೂ ಒಂಥರ ಗಂಡಸಾಗ್ತಿದ್ದೀನಿ ಅನ್ನೋ ಫೀಲ್ ಕೊಟ್ಬಿಡುತ್ತೆ Royal Enfield.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇವತ್ತು ಬೈಕ್ ರಿವ್ಯೂ ಮಾಡ್ತಿರೋದು Royal Enfield. Royal Enfield ಹೊಸ ಮಾಡಲ್ ಅಂತೂ ತಾಳಕ್ಕೆ ಹೋಗ್ಬೇಡ್ರಿ. ಅದು ಅಟ್ಲೀಸ್ಟ್ Royal Enfield ಅಂದರೆ ಅದೊಂದು ಸೌಂಡಿಗೆ ಇಷ್ಟಪಡ್ತಾರೆ, ಬಿಲ್ಡ್ ಕ್ವಾಲಿಟಿಗೆ ಇಷ್ಟಪಡ್ತಾರೆ. ಅದನ್ನು ಬಿಟ್ಟರೆ ಇನ್ನೇನೇನು ಇಲ್ಲ ಬದನೆಕಾಯಿ ಅದರಲ್ಲಿ ಇಷ್ಟಪಡೋದಕ್ಕೆ. ಸೊ ಹೊಸ ಗಾಡಿಯಲ್ಲಿ ನಾನು ಅವಾಗೇ ಹೇಳ್ದಂಗೆ ಇದರಲ್ಲಿ ಪೆಟ್ರೋಲ್ ಎಷ್ಟಿದೆ ಅಂತ ತೋರಿಸಲ್ಲ, ಬಟ್ ಹೊಸ ಗಾಡಿಯಲ್ಲಿ ತೋರಿಸುತ್ತೆ ಪೆಟ್ರೋಲ್ ಎಷ್ಟಿದೆ ಅಂತೆಲ್ಲ ತೋರಿಸುತ್ತೆ. ಎಲೆಕ್ಟ್ರಾನಿಕ್ಸ್ ಇದೆ, ಎಲೆಕ್ಟ್ರಾನಿಕ್ಸ್ ಎಲ್ಲ ಇದೆ, ಬಟ್ ಬಿಲ್ಡ್ ಕ್ವಾಲಿಟಿ ಜೈ.
ನೋಡಿ, ದಯವಿಟ್ಟು ಇಂಥ ವಿಷಯಗಳು ನನ್ನ ಹತ್ರ ಚರ್ಚೆ ಮಾಡಬಾರ್ದು.
ವಿಡಿಯೋ ಮಾಡಿ 3 ತಿಂಗಳಾಗಿದೆ. 3 ತಿಂಗಳಾದ್ಮೇಲೆ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಹಿಂಗ್ ಮಾಡಿದ್ರೆ ಮಳೆ ಸರ್ಪ್ರೈಸ್ ಅಂತ ಮಳೆ ಬರ್ತಿದೆ ಇವರು.
Yes, this is sudden surprise to me also.
Finally ನನ್ನ ಕಷ್ಟ ಅರ್ಥ ಮಾಡ್ಕೊಂಡ್ಬಿಡ್ತು ಮಳೆ. ಸದ್ಯ ಇವಾಗ ಮಳೆ ಸ್ಟಾಪ್ ಆಗಿದೆ. ಒಂದು ಅರ್ಧ ಗಂಟೆ ಮಳೆ ಬರಬೇಡ, ಕ್ಲೀನಾಗಿ ಎಲ್ಲ ವಿಡಿಯೋಸ್ ಮಾಡ್ಕೊಬಿಡ್ತೀನಿ. ತುಂಬ ಜನ ಅನ್ಕೊಬಿಟ್ಟಿರ್ತಾರೆ ರಾಯಲ್ ಎನ್ಫೀಲ್ಡಲ್ಲಿ ಬುಲೆಟ್ ಬೈಕ್ ಅಂದರೆ ಬುಲೆಟ್ ಥರ ಸ್ಪೀಡಾಗಿ ಹೋಗುತ್ತೆ, ಅದಕ್ಕೆ ಬುಲೆಟ್ ಬೈಕ್ ಅಂತ ಹೆಸರಿಟ್ಟಿದ್ದಾರೆ ಅಂತ. ಯೂಶಲಿ ಬುಲೆಟ್ ಥರ ಹೋಗೋದಕ್ಕೆ ಬುಲೆಟ್ ಅಂತ ಇಟ್ಟಿಲ್ಲ, ಆ್ಯಕ್ಚುಲಿ ಇದು ಬುಲೆಟ್ ಥರ ಸ್ಪೀಡೇ ಹೋಗಲ್ಲ. ಆ್ಯಕ್ಚುಲ್ ಸ್ಪೀಡ್ ತೋರಿಸ್ತೀನಿ ನೋಡ್ರಿ, ಫಸ್ಟ್ ಗೇರಲ್ಲಿ ಇದ್ದೀನಿ, ಯಾವ ಥರ ಹೋಗುತ್ತೆ ಸ್ಪೀಡು. ಅದೇನು ಸ್ಪೀಡ್ ಹೋಗ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ಬಟ್ ಒಳ್ಳೆ ಮಸಾಜ್ ಮಿಷಿನ ಕೆಳಗಡೆ ಇಟ್ಕೊಂಡು ಕುತ್ಕೊಂಡ್ರೆ ಹೆಂಗ್ ಮಸಾಜ್ ಆಗುತ್ತೆ ಆ ಥರ ಮಸಾಜ್ ಫೀಲ್ ಆಗ್ತಿದೆ. ಹೆಂಗೆ ಇಟ್ಕೊಂಡು ಎಕ್ಸೈಟ್ರ್ ಥ್ರಾಟಲ್ ಫುಲ್ಲು ಥ್ರಾಟಲ್ ಓಪನ್ ಮಾಡ್ಕೊಟ್ಕೊಂಡ್ರು ಇದೇ ಸ್ಪೀಡು. ಹಬ್ಬ ಅಂದರೆ 115ರಿಂದ 120, 120 ಹೋಗೋ ಅಷ್ಟರಲ್ಲಿ ನಿಮಗೆ ಫುಲ್ ಅಲ್ಲಾಡಿ ಅಲ್ಲಾಡಿ ನಿಮ್ಮ ಪಾರ್ಟ್ಸ್ಗಳು ಅದೆಲ್ಲೆಲ್ಲಿ ಉದ್ರೋಗಿರ್ತವೋ.
ಹುಡುಗರು ಮನೇಲೆಲ್ಲ ನಾವು ಬೈಕ್ ತೊಗೋತೀವಿ ಅಂತ ಅಂದರೆ ಯೂಶ್ವಲಿ ಎಲ್ಲರೂ ಮಕ್ಕೋಗಿತಾರೆ, ಬೈಕೆಲ್ಲ ಏನಕ್ಕೆ ತೊಗೋತೀಯ ಹಂಗೆ ಹಿಂಗೆ ಅಂತ ಬೈತಾರೆ. ನಾವು ಎಷ್ಟೇ ಫೋರ್ಸ್ ಮಾಡಿ ಕಡೆ ಕನ್ವಿನ್ಸ್ ಆಗಿ ಬೈಕ್ ಕೊಡಿಸ್ತೀನಿ ಅಂದರೂ ಕೂಡ ಯಾವ ಬೈಕ್ ಬೇಕು ಅಂತ ಕೇಳಿದ್ರೆ KTM ಇಲ್ಲಾಂದರೆ ನಂಗೆ R15 ಬೇಕು ಈ ಥರ ಅಂದರೆ ಮಕ್ಕೋಗಿತಾರೆ. ಸರ್ ಈಗ ಬೈಕು ಬೇಡ ಏನು ಬೇಡ, ಅಮ್ಮಿಕೊಂಡು ನೀನು ಬಸ್ಸಲ್ಲಿ ಓಡಾಡು ಅಂತಾರೆ. ನೀವೇ ಕೊಡಿಸಿ ಯಾವುದಾದ್ರೂ ನಿಮ್ಮ ಇಷ್ಟ ಬಂದಿದ್ದು ಅಂದರೆ ಫಸ್ಟು ಅವ್ರ ತಲೆಗೆ ಬರೋದೇ Royal Enfield ಬುಲೆಟು. ಬೇರೆ ಯಾವ ಬೈಕು ಬೇಡ, Royal Enfield ಅಂದರೆ ಕಣ್ಣು ಮುಚ್ಕೊಂಡು ಕೊಡಿಸ್ಬಿಡ್ತಾರೆ ಮನೇಲಿ. ಏನಕ್ಕೆ ಅಂದರೆ ಪೇರೆಂಟ್ಸ್ಗೆಲ್ಲ ಗೊತ್ತು Royal Enfield ಫಾಸ್ಟಿಗೆ ಹೋಗಲ್ಲ ಅಂತ. ಮಾಡಲ್ಸ್ ಇದ್ದಾವೆ, ತುಂಬ ಜನಕ್ಕೆ ಗೊತ್ತಿಲ್ಲ ಈ ಮಾಡಲ್ಸ್ಗಳೆಲ್ಲ. ನೀವು ಎಲೆಕ್ಟ್ರೋ ತಂದು ತೋರಿಸಿದ್ರು ಅದನ್ನು ಬುಲೆಟ್ ಅಂತಾರೆ, ಕ್ಲಾಸಿಕ್ 350 ತೋರಿಸಿದ್ರು ಅದನ್ನು ಬುಲೆಟ್ ಅಂತಾರೆ. ಇವಾಗ ಬರ್ತಿರೋದು ಹೊಸದಾಗಿ ಹಂಟರ್ ಅಂತ ಮಾಡೋರೆ, ಅದನ್ನು ಬುಲೆಟ್ ಅಂತಾರೆ. ಓಡಿಸ್ತಾ ಇರೋದು ಬಂದು ಕ್ಲಾಸಿಕ್ 350 ಇದು. ಗಂಡಸ್ತನ ಇರಬೇಕು ಸೆಂಟ್ರ್ ಸ್ಟ್ಯಾಂಡ್ ಹಾಕೋದಕ್ಕೆ, ಹಾಗೆ ಹಿಂಗೆಲ್ಲ ಹೇಳ್ತಾ ಇರ್ತಾರೆ. ಸೊ ನಾವು ಒಂದ್ಸಲಿ ನೋಡೋಣ ಸೆಂಟ್ರ್ ಸ್ಟ್ಯಾಂಡ್ ಹಾಕ್ಬಿಟ್ಟು. ಗಂಡಸ್ತನ ಎಲ್ಲ ಚೆಕ್ ಮಾಡೋದಲ್ಲ, ನಾವು ಗಂಡ್ಸು ಅಂತ ಗೊತ್ತು, ಬಟ್ ಟ್ರೈ ಮಾಡಿ ನೋಡೋಣ ಸೆಂಟ್ರ್ ಸ್ಟ್ಯಾಂಡ್ ಹಾಕಿ. ಇದು ಹಾಕೋಕ್ಕೆ ಗಂಡಸಾಗಿರ್ಬೇಕಂದೆ. ಈ ಕಾಲದಲ್ಲೆಲ್ಲ ಹುಡುಗಿರೇ ಹಾಕ್ಬಿಡ್ತಾರಲ್ಲ ಗುರು ಇದನ್ನು.
లక్ష్మీ స్టార్ లోకల్ పిల్ల.
ಸೊ ರಾಯಲ್ ಎನ್ಫೀಲ್ಡಲ್ಲಿ ಇದೊಂಥರ ಡಿಫ್ರೆಂಟ್ ಕಲರ್, ಇದು ಲಿಮಿಟೆಡ್ ಎಡಿಷನು. ಈ ಥರ ಕಲರ್ ನೀವು ಈಗ ನೋಡೋದಕ್ಕೆ ಜಾಸ್ತಿ ಸಿಗಲ್ಲ, ಎಲ್ಲೋ ರೇರ್ ಈ ಥರ ಕಲರ್ ಕಾಣೋದು. ಈ ಸೀಟು ಮಾಡಿಫಿಕೇಶನ್ ಮಾಡಿಸಿರೋದು. ಸೀಟ್ ಬಂದ್ಬಿಟ್ಟು ಸಾಫ್ಟ್ ಆಗಿದೆ. ಇಲ್ಲಿ ಕುತ್ಕೊಂಡ್ರೆ ಎಷ್ಟು ಲಾಂಗ್ ಆದರೂ ಹೋಗ್ಬೋದು. ಏನಕ್ಕೆ ಅಂದರೆ ಸೀಟ್ ತುಂಬ ವೈಡ್ ಕೊಟ್ಟಿದ್ದಾನೆ. ಸೊ ವೈಟ್ ಇರೋದಕ್ಕೆ ನೀವು ಲಾಂಗ್ ಡ್ರೈವ್ ಎಲ್ಲ ಆರಾಮಾಗಿ ಹೋಗ್ಬೋದು. ಅದಕ್ಕೆ ಬುಲೆಟಲ್ಲೆಲ್ಲ ಲಡಾಖಿಗೆ ಹೋಗೋದು ಜಾಸ್ತಿ. ಏನಕ್ಕೆ ಬುಲೆಟಲ್ಲೆಲ್ಲ ಲಡಾಖಿಗೆ ಹೋಗ್ತಾರೆ ಅಂದರೆ ಕಂಫರ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಅದೊಂದಕ್ಕೆ ವಿಷಯಕ್ಕೆ ಲಡಾಖಿಗೆ ಹೋಗ್ತಾರೆ. ಮತ್ತು ಇದರಲ್ಲಿ ಬಂದು ಎಲ್ಲೇ ನೋಡಿದ್ರು ಮೆಟಲ್ ಇದೆ. ಇಲ್ಲಿ ಟ್ಯಾಂಕ್ ನೋಡಿದ್ರು ಇದು ಮೆಟಲ್ ಇದೆ, ಇದು ಮೆಟಲು, ಇದು ಮೆಟಲು, ಇದು ಮೆಟಲು, ಇದು ಮೆಟಲು. ಇದೊಂದು ಲೈಟ್ ಒಂದು ಫೈಬರ್ ಕೊಟ್ಟಿದ್ದಾನೆ ಅಷ್ಟೇ. ಎಲ್ಲಿ ನೋಡಿದ್ರು ಮೆಟಲ್ ಮೆಟಲ್ ಇದಾವೆ, ಎಲ್ಲ ಕಡೆ ಮೆಟಲ್ ಇದಾವೆ ಜಾಸ್ತಿ. ಇದೇ ಲಾಸ್ಟ್ ಜನ್ರೇಷನು. ಇದಾದಮೇಲೆ ಸ್ಟಾಪ್ ಮಾಡಿಬಿಟ್ರು ಇದು ಮ್ಯಾನುಫ್ಯಾಕ್ಚರ್. ಇವಾಗ ಬರ್ತಿರೋ ಹೊಸ ಬೈಕ್ ನೋಡಿದ್ರೆ ನಿಮಗೆ ಅದು ರಾಯಲ್ ಎನ್ಫೀಲ್ಡೇ ಅನ್ಸಲ್ಲ, ಅದಕ್ಕಿಂತ ಸ್ಪ್ಲೆಂಡರೇ ತೊಗೊಬಿಡೋದು ಬೆಸ್ಟ್ ಅನ್ಸುತ್ತೆ. ಸೊ ಅದರಲ್ಲಿ ನೀವು ಜಾಸ್ತಿ ಮೆಟಲ್ ಹುಡ್ಕೋಕ್ಕಾಗಲ್ಲ, ಇದ್ರಲ್ಲಿ ಹುಡ್ಕೋತಾರ. ಇದ್ರದ್ದು ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು 13 ಲೀಟರ್ಸ್ ಇರುತ್ತೆ. ನೀವು ಒಂದು ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಒಂದು 350ಯಿಂದ 400 ಕಿಲೋಮೀಟರ್ ಹೋಗ್ಬೋದು. ಸೊ ಇದೊಂದು ಲಾಸ್ಟ್ ಮಾಡಲ್ಲು ರಾಯಲ್ ಎನ್ಫೀಲ್ಡಲ್ಲಿ ಚೆನ್ನಾಗೇ ಒಂದು Royal Enfield ಅನ್ನೋ ಒಂದು ಮರ್ಯಾದೆನ ಉಳಿಸಿರುವಂಥ ಬೈಕ್ ಇದು. ಇದಾದಮೇಲೆ ನೆಕ್ಸ್ಟ್ ಮಾಡಲೆಲ್ಲ ಅವರು ಮರ್ಯಾದೆ ಹಾಳು ಮಾಡೋಕೆ ಹುಟ್ಟಿರೋ ಥರನೇ. ಈಗೆಲ್ಲ ನಿಮ್ಮ ಮನೇಲಿ ಬೈತಾ ಇರ್ತಾರಲ್ಲ, ನಾನು ಮರ್ಯಾದೆ ಹಾಳು ಮಾಡೋಕ್ಕೆ ಹುಟ್ಟಿದ್ಯಾ ನೀನು ಅಂತ, ಲೈಕ್ ಹಾಗೆ ಇವಾಗ ಬರ್ತಿರೋ ಹೊಸ ಬೈಕುಗಳೆಲ್ಲ ಅವ್ರ ಕಂಪ್ನಿ ಮರ್ಯಾದೆನ ಹಾಳು ಮಾಡಿ ಇಡ್ತವೆ. ನಿಮಗೆ ಫ್ರಂಟ್ ಟೈರ್ ಬಂದ್ಬಿಟ್ಟು 90 ಇಂಚಸ್ ಇರುತ್ತೆ. ಬಂದು ನಿಮ್ಗೆ ಟ್ಯೂಬ್ಲೆಸ್ಸು ಅಲ್ಲ, ಸಾರಿ, ಇದು ಬಂದ್ಬಿಟ್ಟು ನಿಮಗೆ ಟ್ಯೂಬ್ ಇರುತ್ತೆ, ಟ್ಯೂಬ್ಲೆಸ್ ಅಲ್ಲ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹಿಂದ್ಗಡೆ ಇರೋ ಟೈರ್ ಬಂದ್ಬಿಟ್ಟು 110 ಇಂಚ್ ಇದೆ. ಚೈನ್ ಸ್ಪ್ರಾಕೆಟ್ ಎಲ್ಲ ಬೈಕಿಗೂ ನೀವು ಅಬ್ಸರ್ವ್ ಮಾಡಿರ್ತೀರಾ. ಚೈನ್ ಬಂದ್ಬಿಟ್ಟು ಎಲ್ಲ ಬೈಕಿಗೂ ಲೆಫ್ಟ್ ಸೈಡ್ ಕೊಟ್ಟಿರ್ತಾರೆ, Royal Enfield ಇದು ರೈಟ್ ಸೈಡ್ ಕೊಟ್ಟಿರ್ತಾರೆ. ತುಂಬ ರೇರ್ ರೈಟ್ ಸೈಡ್ ಕೊಡೋದು, ಎಲ್ಲದಕ್ಕೂ ಲೆಫ್ಟ್ ಸೈಡ್ ಕೊಟ್ಟಿರ್ತಾರೆ.
ಮುಂದೆ ಬ್ರೇಕ್ ಬಂದು ಡಿಸ್ಕ್ ಕೊಟ್ಟಿರ್ತಾರೆ. ಇನ್ನೊಂದು ಇದು dual channel ABS. ABS ring ಇರುತ್ತೆ, ಆ ರಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ಅದು ABS ಇಲ್ವೋ ಅಂತ. ಸೊ ಡ್ಯುಯಲ್ ಚಾನಲ್ ABS ಇದೆ, ಡಬಲ್ ಡಿಸ್ಕ್ ಬ್ರೇಕ್ ಇದೆ ಅಷ್ಟೇ. ಇನ್ನೇನಿದೆ ಅಂದರೆ ಇದರಲ್ಲಿ ಇಂಜಿನ್ ಇದೆ.
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡಿಯಕ್ಕಾಗಲ್ಲ ಈಗ.
Royal Enfield ಅದು ನೇಮಲ್ಲೇ ಒಂದು ಗೊತ್ತಿರುತ್ತೆ Royal Enfield ಅಂತ. ಬಟ್ ಇದರಲ್ಲಿ ಸ್ವಲ್ಪ ಚೌಕಾಸಿ ಮಾಡಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ನಿಮಗೆ ಇಂಡಿಕೇಟರ್ಸ್ ನೋಡಿ, ಇಂಡಿಕೇಟರ್ಸ್ ಎಲ್ಲ ನಿಮ್ಗೆ LED ಕೊಡಲ್ಲ, ಆಲೋಜನ್ ಕೊಡ್ತಾರೆ. ಇದು ಕೂಡ ಆಲೋಜನು. ಮುಂದೆ ಕೂಡ ನಿಮಗೆ ಇಂಡಿಕೇಟರ್ಸ್ ನಿಮಗೆ LED ಸಿಗಲ್ಲ, ಆಲೋಜನು. ಮತ್ತು ಹೆಡ್ಲೈಟ್ ಕೂಡ ಆಲೋಜನ್ ಸಿಗುತ್ತೆ. ಇದು ಬಿಟ್ಟು ಇದು ಯಾವುದೋ ಎರಡು ಲೈಟ್ ಕೊಟ್ಟಿದ್ದಾರೆ. ಇದೇನಿದು ಎರಡು ಲೈಟ್ ಅಂತ ನನಗೂ ಗೊತ್ತಿಲ್ಲ, ಏನು ಕೊಟ್ಟಿದ್ದಾರೋ. ಇದರಲ್ಲಿ ಫ್ಯೂಚರ್ಸ್ ಏನೇನಿದೆ ಅಂತಂದರೆ, ಫ್ಯೂಚರ್ ಇರೋದು ಒಂದೇ ಒಂದು ಫ್ಯೂಚರು, ನಾನು ನೋಡ್ದಂಗೆ ಅದು ಫ್ಯೂಚರ್ ಅಂತ. ಹಿಂಗೆ ಆನ್ ಮಾಡಿದ್ರೆ ಇಗ್ನಿಷನ್ ಲೈಟ್ ಒಂದು ಆನ್ ಆಗುತ್ತೆ. ಅದು ಬಿಟ್ಟರೆ ಇನ್ನೇನು ಫ್ಯೂಚರ್ ಅಂಥದ್ದೆಲ್ಲ ಏನಿಲ್ಲ. ಅದು ಬಿಟ್ಟರೆ ಓಡೋಮೀಟರ್ ನೋಡಿ ಹಿಂಗಿದೆ, 160 ಟಾಪ್ ಸ್ಪೀಡ್ ಅಂತ ಇದೆ. ಬಟ್ ಇದರಲ್ಲಿ 115ಗೆ ಹೋಗೋ ಅಷ್ಟರಲ್ಲಿ ಇಂಜಿನ್ ಇನ್ನೇನು ಕಿತ್ಕೊಂಬರಂಗೆ ಆಗ್ತಿರುತ್ತೆ.
ये यहाँ से इंजन ब्रेक हो गया है क्लासिक का।
ಸ್ಪೀಡೋಮೀಟರ್ ನೋಡಿ, ಹಳೆ ಕಾಲದಲ್ಲಿ ಹೆಂಗಿದೆಯೋ ಹಾಗೇನೆ ಇದೆ, ಅಪ್ಡೇಟೇ ಮಾಡಿಲ್ಲ. ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತ ತೋರಿಸುತ್ತೆ, ಎಷ್ಟು ಸ್ಪೀಡ್ ಇದೆ ಅಂತ ತೋರಿಸುತ್ತೆ. ಮತ್ತು ಪೆಟ್ರೋಲು ರಿಸರ್ವ್ ಇದೆಯಾ, ಪೆಟ್ರೋಲು ಅಷ್ಟೇ ತೋರಿಸೋದು. ಅದು ನೀವೇ ಅರ್ಥ ಮಾಡ್ಕೋಬೇಕು ಎಷ್ಟಿದೆ ಅಂತ. ಅದು ಕರೆಕ್ಟಾಗಿ ತೋರಿಸಲ್ಲ. ಇಷ್ಟೇ ಅಪ್ಡೇಟ್ ಆದರೂ ಆಗ್ಬೇಕು, ಅಟ್ಲೀಸ್ಟ್ ಒಂದು ಪೆಟ್ರೋಲ್ ಎಷ್ಟಿದೆ ಅಂತಾದ್ರೂ ತೋರಿಸ್ಬೇಕು ಗುರು, ಅದೇ ಇಲ್ಲ ನೆಟ್ಟಿಗೆ. ಇದೊಂದು ಲೈಟ್ ಆನ್ ಆಗುತ್ತೆ, ಆ ಲೈಟ್ ಆನ್ ಆದರೆ ನಾವು ಅರ್ಥ ಮಾಡ್ಕೋಬೇಕು ಪೆಟ್ರೋಲು ರಿಸರ್ವಲ್ಲಿದೆ ಅಂತ. ಯಾರು ಘಾಟ್ ಸೆಕ್ಷನ್ಗೆ ಹೋಗಿರ್ತೀವಿ, ರಿಸರ್ವ್ ಬಂತು ಅಂತ ಅಂದರೆ ಓಕೆ ಓಕೆ ಇನ್ನೊಂದು 2 ಲೀಟ್ರ್ ಇದೆ ಅಂದ್ಕೊಂಡು ಬರಬೇಕಷ್ಟೇ. ಎಲ್ಲರೂ ಇನ್ನೇನು ತಳ್ಳಕ್ಕಾದ್ರೂ ಆಗುತ್ತಾ ಹೋಗ್ಲಿ, ಒಳ್ಳೆ ಎಷ್ಟು ವೆಯ್ಟ್ ಇದೆ ತಳ್ಳಕ್ಕೂ ಆಗಲ್ಲ. ಇದನ್ನ 195 kgs ಇದೆ. ಪೆಟ್ರೋಲ್ದೊಂದು ಕೊಡಬೇಕಿತ್ತು, ಅದೊಂದು at least basic common sense ಅದು ಕೂಡ ಇಲ್ಲ ನಮಗೆ. ಬಿಲ್ಡ್ ಕ್ವಾಲಿಟಿ ಬಂದ್ಬಿಟ್ಟು ಅದು ನೆಕ್ಸ್ಟ್ ಲೆವೆಲ್ ಬಿಲ್ಡ್ ಕ್ವಾಲಿಟಿ ಇರುತ್ತೆ. ಅಂದರೆ ಬರೀ ಕಬ್ಬಣ ನಾಲ್ಕು ತುಂಬಿಸ್ಬಿಟ್ಟವನೆ, ಬರೀ ಎಲ್ಲಿ ನೋಡಿದ್ರು ಕಬ್ಬಣ ಕಬ್ಬಣ ಕಬ್ಬಣ. ಈ ಸ್ವಿಚಸ್ ಎಲ್ಲ ಇದನ್ನ ಬಿಟ್ಟರೆ ಇನ್ನೆಲ್ಲ ಕಬ್ಬಣನೇ ಇರೋದಿದೆ ಈ ಗಾಡೀಲಿ. ಇಡೀ Royal Enfield fans ಎಲ್ಲ ಖುಷಿ ಪಡುವಂಥ ವಿಷಯ ಏನು ಅಂದರೆ ಅಲ್ಲಿರೋ ಬಿಲ್ಡ್ ಕ್ವಾಲಿಟಿ. ಅದು ಬಿಟ್ಟರೆ ಇನ್ನೇನು ಖುಷಿ ಪಡೋ ವಿಷಯ ಇಲ್ಲ ಇದರಲ್ಲಿ. ಸೊ ಮತ್ತೆ Royal Enfield ತೊಗೊಂಡು ಫಾಸ್ಟ್ಗೂ ಹೋಗಕ್ಕೆ ನೋಡ್ತಾರೆ, ಟ್ರೈ ಮಾಡ್ತಾರೆ, ಅದು ಸೆಟ್ ಆಗಲ್ಲ. Royal Enfield Royal Enfield ಥರ ಓಡಿಸ್ಬೇಕು, ರಾಯಲ್ ಆಗಿ ಪೀಸಾಗಿ ನಿಧಾನಕ್ಕೆ 150-60ಯಲ್ಲಿ ಜೆಂಟಲ್ ಮ್ಯಾನ್ ಥರ ಓಡಿಸಿದ್ರೆ ಅದಕ್ಕೊಂದು ಮರ್ಯಾದೆ. ಇನ್ನೊಂದು ಅಷ್ಟೇ, ಇದನ್ನು ಸ್ಪೋರ್ಟ್ಸ್ ಬೈಕ್ ಥರ ಅವರು ಮಾಡಿಲ್ಲ. ಅವರು ನೀವು ಸ್ಪೋರ್ಟ್ಸ್ ಬೈಕಾಗಿ ತೊಗೊಳ್ಳಿ ಲೈಕ್ ಈ ಥರನೂ ಮಾಡಿಲ್ಲ, ಕ್ರೂಸರ್ ಥರನೂ ಮಾಡಿಲ್ಲ ಈ ಬೈಕ್ನ. ಅಷ್ಟೇ, ಇದೊಂದು ನೇಕೆಡ್ ಬೈಕ್ ಅಷ್ಟೇ, ನೇಕೆಡ್ ಸ್ಪೋರ್ಟ್ಸ್ ಅಲ್ಲ. ಓನರ್ಗೆ ಗೊತ್ತು Royal Enfield speed ಹೋಗಲ್ಲ ಅಂತ ಅಂದರೂ ಕೂಡ ಅವರು ಬೇರೆ ಬೈಕುಗಳಿಗೆ ಕಾಂಪಿಟೇಷನ್ ಕೊಡೋಕೆ ಹೋಗ್ತಾರೆ. ಬಟ್ ಅವ್ರ ಕೈಯಲ್ಲಿ ಆಗಲ್ಲ. ಆವಾಗ ಉರ್ಕೊಂಡು ಆ ಬೈಕ್ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾರೆ. ಏನಕ್ಕಂದರೆ ಅವ್ರ ಬೈಕು ಆ ಬೈಕ್ನ ಬೀಟ್ ಮಾಡೋಕ್ಕಾಗಲ್ಲ, ಅದೊಂದೇ ರೀಸನ್ಗೋಸ್ಕರ. Royal Enfield ಎತ್ಕೊಂತಾರೆ, ಎತ್ಕೊಂಡು ಹೋಗ್ತಾರೆ KTM ಅವ್ರಿಗೆ ಸೈಡ್ ಹೊಡಿತೀನಿ ಅಂತ. KTM ಕೇಳಬೇಕಾ, ಎರಡು ಗೇರಲ್ಲಿ ಈ ಗಾಡಿನ ಹೊಡೆದು ಬಿಸಾಕುತ್ತೆ.
ಬಟ್ ಲೆಜೆಂಡ್ ಲೆಜೆಂಡೇ ಅದು. ಸ್ಪೋರ್ಟ್ಸ್ ಬೈಕಲ್ಲಿ ಲೆಜೆಂಡ್ ಅದು. ಇದೊಂಥರ ಲೆಜೆಂಡು. ಇದು ಬಂದ್ಬಿಟ್ಟು ಸುಮ್ಮನೆ ನಾರ್ಮಲಾಗಿ ಓಡಿಸ್ಕೊಂಡಿರೋದಕ್ಕೆ ಚಂದ. ನಿಮಗೆ ಎಕ್ಸ್ಪೆನ್ಸಿವ್ ಏನು ಅಂತ ಅಂದರೆ service cost. Service cost heavy expensive ಆಗ್ತಾರೆ ನಿಮಗೆ ಸರ್. ಬರೀ ಬ್ಲೇಡ್ ಹಾಕೋದೇ ಆಗೋಗುತ್ತೆ ರಾಯಲ್ ಎನ್ಫೀಲ್ಡ್ ಅವರು. ನೀವೊಂದು ಈ ಕ್ರ್ಯಾಶ್ ಗಾರ್ಡ್ ಇದೆ ನೋಡಿ, ಆ ಕ್ರ್ಯಾಶ್ ಗಾರ್ಡ್ ಕೂಡ ನಿಮ್ಗೆ ಅವ್ರು ಕೊಡಲ್ಲ. ಕ್ರ್ಯಾಶ್ ಗಾರ್ಡ್ಗೂ ಕೂಡ ನಿಮಗೆ ಎಕ್ಸ್ಟ್ರಾ ದುಡ್ಡು. ಬೇರೆ ಕಡೆ ನೀವೆಲ್ಲರೂ ಲೋಕಲಲ್ಲಿ ಮಾಡಿಸಿದ್ರೆ ನಿಮ್ಗೊಂದು 3000ದಲ್ಲಿ ಸರ್ವಿಸ್ ಮುಗೀತೆ ಅಂದರೆ, ಶೋರೂಮ್ಗೆ ಎತ್ಕೊಂಡೋದ್ರೆ ಅದೇ ನಿಮ್ಗೆ 5000 ಆಗುತ್ತೆ. ಸೊ ಶೋರೂಮ್ ಅವರಂತೂ ರಾಯಲ್ ಎನ್ಫೀಲ್ಡಲ್ಲಿ ಹೆವಿ ಅಂದರೆ ಹೆವಿ ಬ್ಲೇಡ್ ಹಾಕ್ತಾರೆ. ಬೆಸ್ಟು ರಾಯಲ್ ಎನ್ಫೀಲ್ಡ್ ಇಟ್ಟಿರೋರೆಲ್ಲ ಸುಮ್ಮನೆ ಲೋಕಲ್ ಗ್ಯಾರೇಜಲ್ಲಿ ಹೋಗ್ಬಿಟ್ಟು ಸರ್ವಿಸ್ ಮಾಡಿಸ್ಕೊಳ್ಳೋದು ಬೆಸ್ಟು. ಸೊ ನಾನಂತೂ ಯಾರಿಗೂ ರೆಫರ್ ಮಾಡಲ್ಲ ಶೋರೂಮ್ಗೆ ಹೋಗಿ ಮಾಡಿಸ್ಕೊಳ್ಳಿ ಅಂತ. ಹೊಸ ಬೈಕ್ ತೊಗೊಂಡಾಗ ಶಾಸ್ತ್ರಕ್ಕಂತ ಹೋಗಿ ಒಂದು 6-7 ಸಲ ಸರ್ವಿಸ್ ಮಾಡಿಸಿ, ಅದನ್ನಾದ್ಮೇಲೆಲ್ಲ ನೀವು ಲೋಕಲಲ್ಲಿ ಸರ್ವಿಸ್ ಮಾಡಿಸೋದು ಬೆಸ್ಟ್ ಅಂತ ನನಗನ್ಸುತ್ತಪ್ಪ. ಯಾರಾದರೂ ಬುದ್ಧಿ ಇಲ್ದಿರೋ ದಡ್ರು ಮಾತ್ರ ಯಾವಾಗಲೂ ಶೋರೂಮಲ್ಲೇ ಮಾಡಿಸೋದು. ಏನೋ ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರೆ ಏನೋ ಫುಲ್ಲು ಚಿನ್ನ ಚಿನ್ನ ಥರ ಮಾಡ್ಕೊಡ್ತಾರೆ ಅಂತ ಅನ್ಕೊತಾರೆ. ಬಟ್ ಶೋರೂಮಲ್ಲೇ ಆಲ್ಮೋಸ್ಟ್ ಹಾಳು ಮಾಡಿ ಇಡೋದು. ನೀವು ಲೋಕಲಲ್ಲೆಲ್ಲ ಸರ್ವಿಸ್ ಮಾಡಿಸಿದ್ರೆ ನಿಮ್ಮ ಕಣ್ಮುಂದೆನೇ ಮಾಡ್ತಾರೆ, ಏನೇ ಇದ್ರೂ ನಿಮ್ಮ ಕಣ್ಮುಂದೆನೇ ಇರುತ್ತೆ. ಶೋರೂಮಲ್ಲಿ ಅಂದರೆ ಯಾವ ಪಾರ್ಟ್ಸ್ ಬಿಚ್ಕೊತಾರೆ ಅಂತಲೂ ಗೊತ್ತಾಗಲ್ಲ, ಯಾವ ಪಾರ್ಟ್ಸ್ ಹಾಕ್ತಾರೆ ಅಂತಲೂ ಗೊತ್ತಾಗಲ್ಲ. ಏನೋ ಹೊಸ ಗಾಡಿ ತೊಗೋತೀರಾ ಅಂತಂದರೆ ಒಂದು ಸ್ಟಾರ್ಟಿಂಗ್ ಒಂದು 3 ಸಲ ಸರ್ವಿಸ್ ಮಾಡಿಸುವಾಗ ಶೋರೂಮಲ್ಲಿ ಬಿಟ್ಟರೆ ಸಾಕು. ಅದಾದಮೇಲೆ ಲೋಕಲಲ್ಲಿ ಬೆಸ್ಟು ಸರ್ವಿಸ್ ಮಾಡಿಸೋದು. ಬಟ್ ನಿಮಗೆ ಖರ್ಚು ಮಾಡೋ ದುಡ್ಡಿಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಎಷ್ಟು ಕೊಡುತ್ತೋ ಏನೋ ಗೊತ್ತಿಲ್ಲ ನನಗೆ. ಏನಕ್ಕೆ ಅಂದರೆ ಇದು ಕಬ್ಬಣ ಅಲ್ಲ ಗುರು, ಏನು ಪ್ಲಾಸ್ಟಿಕ್ ಇದು ಲೈಫ್ ಟೈಮ್ ಬರೋದಕ್ಕೆ. ಸೊ ಪ್ಲಾಸ್ಟಿಕ್ ಅಂದರೆ ಎಷ್ಟು ವರ್ಷ, ಸಾವಿರ ವರ್ಷಗಳಾದ್ರೂ ಏನೂ ಆಗಲ್ಲ. ಬಟ್ ಕಬ್ಬಣ ಹಂಗಲ್ಲ, ಸ್ವಲ್ಪ ಇದು ಪೇಂಟ್ ಹೋಯ್ತು, ನೀರು ಬೀಳ್ತಾನೆ ಇತ್ತು ಅಂದರೆ ತುಕ್ಕಿಡ್ದ್ಬಿಟ್ಟು ಹಾಳಾಗ್ಬಿಡುತ್ತೆ. ಇದು ನಮ್ಮ ರಾಯಲ್ ಎನ್ಫೀಲ್ಡ್ನ ಒಂದು ಕತೆ. ಇದರಲ್ಲಿ ಮತ್ತಿನ್ನೇನಾದರೂ ಬಿಟ್ಟಿದ್ದೀನಾ? ಇದೇ ಲೇಔಟಲ್ಲಿ ಅವಾಗಲಿಂದ 20 ರೌಂಡ್ ಹೊಡೆದಿದ್ದಾಯ್ತು ನಾನು. ಆಚೆ ಹೋಗಿ ಮೇನ್ ರೋಡಲ್ಲಿ ಮಾಡೋಣ ಅಂದರೆ ಟ್ರಾಫಿಕ್ಕು ಗುರು, ಟ್ರಾಫಿಕಲ್ಲಿ ಪೊಲೀಸ್ ಕಾಟ, ತಲೆನೋವು. ಇಲ್ಲ ಅಂದರೆ ಪೀಸಾಗಿ ಯಾರು ಇರಲ್ಲ, ಖಾಲಿ ರೋಡ್ ಆರಾಮಾಗಿ ಮಾಡ್ಬೋದು ಅಂತ.